ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಸಹಕಾರ ಸಂಘದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ಆಚರಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಂ ಕೆ ರುದ್ರಪ್ಪ ವಹಿಸಿದರು. ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ರೈತರು ಬ್ಯಾಂಕಿನಿಂದ ಪಡೆದಿರುವ ಸಾಲವನ್ನು ನಿಗದಿತ ಕಾಲಮಿತಿಯೊಳಗೆ ಮರುಪಾವತಿಸಲು ಮುಂದಾಗಬೇಕು ಎಂದು ಒತ್ತಿ ಹೇಳಿದರು. ಸಮಯಕ್ಕೆ ಸಾಲ ಮರುಪಾವತಿ ಮಾಡಿದರೆ ಭವಿಷ್ಯದಲ್ಲಿ ಹೆಚ್ಚಿನ ಪ್ರಮಾಣದ ಸಾಲ ಸೌಲಭ್ಯ ದೊರಕಬಹುದೆಂದು ಅವರು ತಿಳಿಸಿದರು. ಸಹಕಾರಿ ಸಂಘಗಳ ಸುಸ್ಥಿರ ಅಭಿವೃದ್ಧಿಗೆ ರೈತರ ಜವಾಬ್ದಾರಿಯುತ ಸಹಕಾರ ಅಗತ್ಯವಿದೆ ಎಂಬುದನ್ನು ಅವರು ಹೈಲೈಟ್ ಮಾಡಿದರು. ಈ ಸಭೆಯಲ್ಲಿ ಸಂಘದ ನಿರ್ದೇಶಕರಾದ ಶ್ರೀ ಕೆ ಸಿ ರಮೇಶ್, ಶ್ರೀ ಕಾಟಿಹಳ್ಳಿ ಶಿವಣ್ಣ, ಶ್ರೀ ಶಂಕರಣ್ಣ, ಶ್ರೀ ರಾಜಪ್ಪ, ಶ್ರೀಮತಿ ಸುಧಾ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಶರತ್ ಕುಮಾರ್ ಪಾಟೀಲ್ ಉಪಸ್ಥಿತರಿದ್ದರು. ಬ್ಯಾಂಕ್ ವ್ಯವಸ್ಥಾಪಕರಾದ ಶ್ರೀ ಮಂಜುನಾಥ್ ಹಾಗೂ ಶ್ರೀ ರಾಘವೇಂದ್ರ ರೆಡ್ಡಿ ಸಹ ಭಾಗವಹಿಸಿದ್ದರು. ಸರ್ವ ಸದಸ್ಯರು ಈ ಸಭೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. Bureau report, Rashtra Dhwani news Kannada. ವರದಿಗಾರರು ನಾಗರಾಜ್ ಹದಡಿ, ಹೊಳಲ್ಕೆರೆ.
ನಬಾರ್ಡ್ನಾಗ ಯಾಕೆ ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ವಸೂಲಾಗಿದೆ. ನಮ್ಮ ಬ್ಯಾಂಕ್ನಾಗೆ ಸಾಲನೇ ಜಮಾ ದುಡ್ಡು ಕಟ್ಟೋದೇ ಇಲ್ಲ. ಎಷ್ಟು ಸಾರಿ ಓಡಾಡಿದ್ರು ದುಡ್ಡು ಕಟ್ಟೋದು, ಮತ್ತೆ ಇನ್ನೆಲ್ಲಿ ಬರ್ತದೆ?
ಅಧ್ಯಕ್ಷರೇ, ಒಂದು ಹೇಳ್ತೀನಿ, ಯಾಕೆ ಅಂದರೆ ನೀವು ಸಾಲ ಕೊಡಬೇಕಾದ್ರೆ ಬರೀ ನಿರ್ದೇಶಕರು ಸಹಿ ಹಾಕಿ ಕೊಟ್ಟಿರ್ತಾರಲ್ಲ, ಆ ಲೆಟ್ರ್ ಮೇಲೆ ಸಾಲ ಕೊಡ್ತಿದ್ದೀರ ಹೊರತು ಪ್ರಾಮಾಣಿಕವಾಗಿ ರೈತರಿಗೆ ಸಾಲ ಕೊಡ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವ ಅದು ಏನು ಸುಮ್ಮನೆ
ಬೇಕಾದ್ರೆ ನಾನು ನಾನು ಹೇಳ್ತೀನಿ, ಬೇಕಾದ್ರೆ ಅದನ್ನು ನನಗೆ ಗೊತ್ತೇ ಇದೆ ನನಗೆ.
ಹೇಳಿ.
ಹಾಂ, ಪ್ರಾಮಾಣಿಕವಾಗಿ ರೈತರಿಗೆ ಯಾರಿಗೂ ಸಾಲ ಕೊಡ್ತಿಲ್ಲ ನೀವು.
ಡೈರೆಕ್ಟರ್ಗಳು ಯಾರು ಸ ಈಗ ಮುಲಾಜಿ ಸುಮ್ಮನೆ ಸೈನ್ ಮಾಡಿ ಕೊಡ್ತಾರೆ, ಕೊಡ್ಬೋದು.
ಆ ಅಂಥವ್ನು ಮಾಡಬೇಡ್ರಿ,
ಈಗ ನೀನು ಉತ್ತಮ ನೀನು ಉತ್ತಮ ಅಂತ ಸಾಲ ಕೊಡ್ತೀವಿ, ನೀ ಕಟ್ಟು.
ಅಂಥವು ಮಾಡಬೇಡಿ,
ಅದೇ ನೀನು ಬೇರೆ ಬ್ಯಾಂಕ್ನಾಗೆ ಸೊಸೈಟಿಗೆ ಹೋಗ್ತೀಯಾ, ರೈಟ್ ಟೈಮಿಗೆ ಕಟ್ತೀಯಾ, ಇಲ್ಲಿ ಯಾಕೆ ಕಟ್ಟಲ್ಲ?
ಅಂಥವು ಮಾಡಬೇಡ್ರಿ, ಅಂತ ಅಂಥವು ಮಾಡಬೇಡ್ರಿ.
ಈ ಬ್ಯಾಂಕಿಗೆ ಯಾಕೆ ಕಟ್ಟಲ್ಲ?
ನಿರ್ದೇಶಕರು ಹೇಳಿದ್ರೆ ಸಾಲ ಕೊಡಬೇಡ್ರಿ, ಒಳ್ಳೆ ರೈತರಿಗೆ ಕೊಡ್ರಿ. ಆಮೇಲೆ ಇಲ್ಲಿ ರೈತರ ಸ ಕೇಳ್ರಿ, ಇಲ್ಲಿ ನಲವತ್ತು.
ರೈತ ಸಾಲ ತಗೊಂಡ್ರೆ ಯಾರು ಸುಮಾರಿಲ್ಲ.